ನಮಸ್ಕಾರ ಎಲ್ರಿಗೂ. ಸೆಪ್ಟೆಂಬರ್ 7ನೇ ತಾರೀಕು 2025 ಭಾನುವಾರ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಇದನ್ನು ರೆಡ್ ಮೂನ್ ಅಥವಾ ಬ್ಲಡ್ ಮೂನ್ ಅಂತ ಕೂಡ ಕರೀತಾರೆ. ಈ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಸಂಭವಿಸಲಿದೆ. ಈ ಚಂದ್ರಗ್ರಹಣವು ಪ್ರಮುಖವಾಗಿ Europe, Australia, Asia, North and South America, Atlantic, Hindu Mahasagara, Arctic ಹಾಗೂ ಅಂಟಾರ್ಟಿಕಾದಲ್ಲಿ ಗೋಚರವಾಗಲಿದೆ. ಇನ್ನು ಭಾರತಕ್ಕೆ ಈ ಗ್ರಹಣದ ಎಫೆಕ್ಟ್ ಇದ್ದೇ ಇರುತ್ತೆ. ಆದ್ದರಿಂದ ಖಂಡಿತವಾಗ್ಲೂ ಆಚರಣೆ ಇದ್ದೇ ಇರುತ್ತೆ. ಹಾಗಿದ್ರೆ ಚಂದ್ರಗ್ರಹಣದ ಆರಂಭ ಮತ್ತು ಅಂತ್ಯ ನೋಡೋಣ. ಆರಂಭ ಅಂದರೆ ಚಂದ್ರ ಸ್ಪರ್ಶಕಾಲ ಅಂತ 9:57ಕ್ಕೆ. ಇನ್ನು ಚಂದ್ರಗ್ರಹಣದ ಅಂತ್ಯ ರಾತ್ರಿ 1:27ಕ್ಕೆ. ಒಟ್ಟು 3 ಗಂಟೆ 30 ನಿಮಿಷದವರೆಗೂ ಈ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಅಂದರೆ ನೀವು 4:45 ಅಥವಾ 4:30ಯಿಂದ 5:30 ಒಳಗೆ ಊಟಗಳನ್ನ ಮುಗಿಸ್ಕೋಬೇಕು. ಗರ್ಭಿಣಿಯರು, ಬಾಣಂತಿಯರು ಸೇರಿ ಎಲ್ಲರೂ ಬೇಗ ಊಟ ಮುಗಿಸ್ಕೋಬೇಕಾಗುತ್ತೆ. ಆರೋಗ್ಯದ ಸಮಸ್ಯೆ ಇರುವವರು ಸ್ವಲ್ಪ ಮುಂಚಿತವಾಗಿ ಮಾತ್ರೆ ತಗೊಳ್ಳೋದು ಒಳ್ಳೆಯದು. ಇನ್ನು ಭಾನುವಾರ ಹುಣ್ಣಿಮೆ ಇರೋದ್ರಿಂದ ಎಲ್ಲ ದೇವತಾ ಕಾರ್ಯಗಳನ್ನು ಮಾಡುವುದು ಉತ್ತಮ. ಗ್ರಹಣ ಸ್ಪರ್ಶಕಾಲದಲ್ಲಿ ಸ್ನಾನ ಮಾಡಿ ದೇವರ ಪೂಜೆ, ಜಪ ತಪ ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ಯಾರಾದರೂ ಮಂತ್ರಸಿದ್ಧಿ ಮಾಡ್ಕೋಬೇಕು ಅನ್ನೋರಿಗೆ ಇದೊಂದು ಉತ್ತಮ ಅವಕಾಶ. ಈ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಇದೊಂದು ಸೌರಮಂಡಲದಲ್ಲಿ ನಡೆಯುವಂಥ ಸಹಜ ಪ್ರಕ್ರಿಯೆಯಾಗಿದೆ. ಆಧ್ಯಾತ್ಮ ಲೋಕದಲ್ಲಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಇನ್ನು ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವ ಪ್ರಕೃತಿಯ ಮೇಲೆ 2ರಿಂದ 3 ತಿಂಗಳುಗಳ ಕಾಲ ಇರುತ್ತೆ. ಇದರ ಪರಿಣಾಮ ಕೆಲವು ಕಡೆಗಳಲ್ಲಿ ಭೂಕಂಪ, ಜಲಹಾನಿಗಳು, ಪ್ರಪಂಚದಾದ್ಯಂತ ಅಲ್ಲಲ್ಲಿ ಗಲಾಟೆಗಳು, ಸೇಡುಗಳು ಮತ್ತು ಯುದ್ಧ ಭೀತಿ, ಬೆಂಕಿ ಅವಘಡಗಳು, ಪ್ರಕೃತಿಯ ವಿಕೋಪಗಳು ಕಾಡುತ್ತದೆ. ಹಾಗೆಯೇ ಬೆಳೆಗಳ ಹಾನಿ ಉಂಟಾಗುವ ಸಾಧ್ಯತೆಗಳಿವೆ. ಶನಿ ಮತ್ತು ಕುಜ ಎದುರು ಬದುರು ಅಂದರೆ ಆಪೋಸಿಟ್ ದೃಷ್ಟಿ ಇರೋದ್ರಿಂದ ಜನಸಾಮಾನ್ಯರಿಗೆ ಕಷ್ಟ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಕೃತಿಯ ಮೇಲೆ ಈ ಸೂರ್ಯ ಚಂದ್ರಗ್ರಹಣದ ಪ್ರಭಾವ 2ರಿಂದ 3 ತಿಂಗಳುಗಳ ಕಾಲ ಇದ್ದರೆ, ಅದೇ ಮನುಷ್ಯರ ಮೇಲೆ 15ರಿಂದ 20 ದಿನಗಳ ಕಾಲ ಅದರ ಪ್ರಭಾವ ಬೀರುತ್ತೆ. ಇದ್ರೆ ಬನ್ನಿ 12 ರಾಶಿಗಳಿಗೆ ಯಾವ ಯಾವ ಫಲಗಳಿದೆ ಅಂತ ನೋಡೋದಾದರೆ, ಮೊದಲನೆಯದಾಗಿ ಮೇಷರಾಶಿ. ಮನಸ್ಸಿಗೆ ಆತಂಕ, ಷಷ್ಠ ಭಾವದಲ್ಲಿ ಕುಜ ಇರೋದ್ರಿಂದ ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡಬಹುದು. ವ್ಯಯಸ್ಥಾನದಲ್ಲಿ ಕುಜನ ಮೇಲೆ ಶನಿಯ ವಕ್ರದೃಷ್ಟಿ ಇದೆ. ಇದರಿಂದ ಸ್ವಲ್ಪ ವ್ಯಾಜ್ಯಗಳು ಉಲ್ಬಣವಾಗಬಹುದು. ಭಾಗ್ಯಾಧಿಪತಿ ಗುರು ಮೂರನೇ ಮನೆಯಲ್ಲಿ ಇರೋದ್ರಿಂದ ತಂದೆಯಿಂದ ಲಾಭ, ಪ್ರವಾಸಗಳು, ಪ್ರಯಾಣಗಳು ಹೋಗುವ ಅವಕಾಶಗಳು ಸಹ ಸಿಗಬಹುದು. ನಾಲ್ಕನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಸೈಟು, ಭೂಮಿ, ಸ್ವಂತ ಮನೆ ಅವಕಾಶ ಅಥವಾ ಒಳ್ಳೆಯ ಬಾಡಿಗೆ ಮನೆ ಅಥವಾ ಲೀಸ್ಗೆ ಹೋಗೋ ಅವಕಾಶ ಕೂಡ ಸಿಗಬಹುದು. ಹಾಗೆ ಮೇಷರಾಶಿಯ ಗರ್ಭಿಣಿಯರು ಹೆಚ್ಚು ಜಾಗೃತರಾಗಿರಬೇಕು. ತಂದೆ ವಿಷಯದಲ್ಲಿ ಜಾಗೃತೆ ವಹಿಸಿ. ನಂಬಿದ ಸ್ನೇಹಿತರಿಂದ ವಂಚನೆಗೊಳಗಾಗಬಹುದಾದಂಥ ಸಂಭವಗಳಿರುತ್ತೆ. ಇಷ್ಟು ಮೇಷರಾಶಿಗೆ ಸಂಬಂಧಪಟ್ಟಿದ್ದು. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವಿದೇಶದಲ್ಲಿ ಕೆಲಸ ಹುಡುಕುತ್ತಿರುವವರಿಗೆ ಸಿಹಿ ಸುದ್ದಿ. ಹಣಕಾಸಿನ ವಿಷಯದಲ್ಲಿ ಲಾಭಗಳು ನೋಡಬಹುದು. ಕೆಲಸದಲ್ಲಿ ಯಶಸ್ಸು, ತಾಯಿಯ ಆರೋಗ್ಯದಲ್ಲಿ ಏರುಪೇರು, ತಾಯಿಗೆ ಅಗ್ನಿ ಅಥವಾ ಜಲಕಂಟಕಗಳು ಬರೋ ಸಾಧ್ಯತೆಗಳಿರುತ್ತೆ. ವಾಹನ ಚಲಾಯಿಸುವಾಗ ಜಾಗ್ರತೆ ವಹಿಸಿ, ಯಾಕೆಂತೇಳಿದ್ರೆ ಲಘು ಆಕ್ಸಿಡೆಂಟ್ ಏನಾದರೂ ಚಾನ್ಸಸ್ ಇರುತ್ತೆ. ವೃಷಭ ರಾಶಿಯ ಗರ್ಭಿಣಿಯರು ಕೂಡ ಗರ್ಭಕೋಶದ ತೊಂದರೆಯಿಂದ ಬಳಲಬಹುದು. ಉತ್ತಮ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತೆ. ಪ್ರಯತ್ನ ಪಟ್ಟರೆ ಎಲ್ಲನೂ ನಿಮಗೆ ಅನುಕೂಲಕರವಾಗೇ ಇರುತ್ತೆ. ಇನ್ನು ಮೂರನೇ ರಾಶಿ ಮಿಥುನ ರಾಶಿ. ನರದೋಷ, ಕಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಸಹೋದರರ ಜೊತೆ ಮತ್ತು ತಾಯಿ ಜೊತೆ ಆಸ್ತಿ ವಿಷಯಗಳಲ್ಲಿ ಸ್ವಲ್ಪ ಕಲಹ ಎದುರಿಸಬೇಕಾಗುತ್ತೆ. ಈ ರಾಶಿಯ ವಾಣಿಜ್ಯ ಉದ್ಯಮಿಗಳಿಗೆ ಸ್ವಲ್ಪ ನಷ್ಟ ಉಂಟಾಗುವ ಸಾಧ್ಯತೆ ಇರುತ್ತೆ. ತಂದೆ ಆರೋಗ್ಯದ ಸಮಸ್ಯೆ ಕಂಡುಬರುತ್ತೆ. ಕೆಲಸದಲ್ಲಿ ಒತ್ತಡ, ಮನಸ್ಸಲ್ಲಿ ಆತಂಕ ಕಂಡುಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ವಿವಾಹದ ಪ್ರಯತ್ನದಲ್ಲಿರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇದಿಷ್ಟು ಮಿಥುನ ರಾಶಿಗೆ ಸಂಬಂಧಪಟ್ಟಂಥ ಭವಿಷ್ಯ. ಇನ್ನು ನಾಲ್ಕನೇ ರಾಶಿ ಕಟಕ ರಾಶಿ. ರಾಶಾಧಿಪತಿ ಚಂದ್ರ ರಾಹುವಿನ ಜೊತೆ ಗ್ರಹಣಕ್ಕೊಳಗಾಗಿರುವುದರಿಂದ ಇನ್ಫೆಕ್ಷನ್ಸ್ಗಳು, ಆಮೇಲೆ ಅಲರ್ಜಿಗಳು, ಜ್ವರ, ಶೀತ ಇಂಥ ಆರೋಗ್ಯದ ಸಮಸ್ಯೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೂರನೇ ವ್ಯಕ್ತಿಯಿಂದ ಸಮಸ್ಯೆಗಳಿಗೆ ತಲೆ ಕೊಡಬೇಕಾಗುತ್ತೆ. ಸ್ನೇಹಿತರ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಿ. ಯಾಕೆಂತೇಳಿದ್ರೆ ನಿಮ್ಮನ್ನೇ ಅವರು ಮಧ್ಯದಲ್ಲಿ ಸಿಕ್ಕಾಕಿಸ್ತಾರೆ. ಸ್ವಲ್ಪ ಜಾಗ್ರತೆ ವಹಿಸದೆ ಒಳ್ಳೆಯದು. ಇನ್ನು ಜಲ ಮತ್ತು ವಿದ್ಯುತ್ ಇಂದ ಗಂಡಾಂತರ ಇರುವ ಸಾಧ್ಯತೆ ಹೆಚ್ಚಿರುತ್ತೆ. ಶುಕ್ರನಿಂದ ಸ್ವಲ್ಪ ಸಹಾಯವಿರುತ್ತೆ, ಬಟ್ ನಿಮ್ಮ ಜಾಗ್ರತೆ ನಿಮ್ಮ ಕೈಲಿರಲಿ. ಇನ್ನು ಖರ್ಚುಗಳು ಜಾಸ್ತಿ, ತಂದೆಗೆ ಕಬ್ಬಿಣದಿಂದ ಅಪಘಾತವಾಗುವ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೇ ತಂದೆಗೆ ಒಳ್ಳೆಯ ಲಾಭಗಳು ಕೂಡ ಇರುತ್ತೆ. ಎರಡೂ ಇದೆ, ನೀವು ಅದನ್ನ ನೋಡ್ಕೋಬೇಕಾಗುತ್ತೆ. ಷಷ್ಠ ಭಾವದಲ್ಲಿ ಗುರು ಇರೋದ್ರಿಂದ ಇದು ಲಾಭವೇ. ಓದಿನ ವಿಷಯದಲ್ಲಿ ಇನ್ನೂ ತುಂಬ ಹೆಚ್ಚಿನ ಲಾಭ ಇರುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸೂರ್ಯ ತನ್ನ ಆಧಿಪತ್ಯ ರಾಶಿಯಲ್ಲಿ ಸಿಂಹರಾಶಿಯಲ್ಲೇ ಇದ್ದಾನೆ. ಬಟ್ ಅಲ್ಲಿ ಕೇತು ಕೂಡ ಇರೋದ್ರಿಂದ ಕೇತುಗ್ರಸ್ತನಾಗಿದ್ದಾನೆ. ಆದ್ದರಿಂದ ಈ ರಾಶಿಯವರಿಗೆ ಅಂದರೆ ರೋಗಿಗಳಿಗೆ ಹೃದಯ ಸಂಬಂಧಪಟ್ಟ ಹಠಾತ್ ಘಟನೆಗಳು ನಡೆಯೋ ಸಂಭವವಿದೆ. ಜಾಗೃತೆ ವಹಿಸಿ. ಬುಧ ಮತ್ತು ಕುಜನಿಂದ ಲಾಭ, ಉದ್ಯೋಗದಲ್ಲೂ ಲಾಭ, ವ್ಯವಹಾರಗಳಲ್ಲೂ ಒಳ್ಳೆಯದು. ನಿಮ್ಮ ಮಾತಿನಿಂದ ಶತ್ರುಗಳು ಹೆಚ್ಚಾಗ್ತಾರೆ. ಅಂದರೆ ನೀವು ಖಡಕ್ಕಾಗಿ ಮಾತಾಡೋದ್ರಿಂದ ನಿಮಗೆ ಶತ್ರುಗಳು ಜಾಸ್ತಿ ಆಗ್ತಾರೆ. ಆರೋಗ್ಯದಲ್ಲಿ ಜಾಗ್ರತೆ ವಹಿಸಿ. ಮದುವೆ ಪ್ರಯತ್ನ ವಿಫಲವಾಗುವ ಸಾಧ್ಯತೆ ಇರುತ್ತೆ. ದಂಪತಿಗಳಲ್ಲಿ ವಿರಸ. ನಿಮ್ಮ ಮನೆ ದೇವರು ಅಥವಾ ಗುರುಗಳ ಸೇವೆ ಮಾಡಿ. ಆಮೇಲೆ ಇಷ್ಟ ದೇವರ ಆರಾಧನೆ ಕೂಡ ಮಾಡೋದ್ರಿಂದ ಸ್ವಲ್ಪ ಉತ್ತಮ ಫಲಗಳನ್ನ ಕಾಣ್ಬೋದು. ಯಾರಾದರೂ ಹೊರದೇಶಕ್ಕೆ ಪ್ರವಾಸ ಏನಾದರೂ ಹೊರಟಿದ್ರೆ, ಪ್ರಯತ್ನ ಪಡ್ತಿದ್ರೆ ಅವರಿಗೆ ಹೊರದೇಶ ಪ್ರವಾಸ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಷ್ಟು ಸಿಂಹರಾಶಿಗೆ ಸಂಬಂಧಪಟ್ಟ ವಿಷಯ ಆಗಿದೆ. ಇನ್ನು ಕನ್ಯಾ ರಾಶಿ. ಈ ರಾಶಿಯವರಿಗೆ BP ಜಾಸ್ತಿಯಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ಸಮಾಧಾನವಾಗಿರಿ. ಜಗಳಗಳು ಆಗೋ ಸಾಧ್ಯತೆ ಕೂಡ ಇರುತ್ತೆ. ಖರ್ಚು ಜಾಸ್ತಿ ಆಗುತ್ತೆ. ಹಿತಶತ್ರುಗಳು ಅಂದರೆ ನಿಮ್ಮ ಫ್ಯಾಮಿಲಿಲೇ ಇರ್ತಾರೆ, ಜಾಸ್ತಿ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ತಲೆಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಇನ್ನು ಮದುವೆಗೆ ಏನಾದರೂ ನೀವು ಪ್ರಯತ್ನಿಸ್ತಿದ್ರೆ ಅದು ಸಫಲ ಆಗುತ್ತೆ. ಬಟ್ ಎರಡೂ ಕುಟುಂಬದವರ ಹೊಂದಾಣಿಕೆಯಿಂದ ಮಾತ್ರ ಮುಂದುವರಿಯಿರಿ. ಶುಕ್ರ ಯೋಗಕಾರಕನಾಗಿದ್ದಾನೆ. ಖರ್ಚು ಹೆಚ್ಚಾಗಿದ್ದರೂ ಕೂಡ ಇನ್ನೊಂದು ಕಡೆಯಿಂದ ನಿಮಗೆ ಧನ ಸಹಾಯ ಅಥವಾ ಹಣ ಬರ್ತಾ ಇರುತ್ತೆ, ಲಾಭವಿರುತ್ತೆ. ಇದಿಷ್ಟು ಕನ್ಯಾ ರಾಶಿ. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರು ವೃತ್ತಿ ಜೀವನದಲ್ಲಿ ಏಳಿಗೆ ಹೆಚ್ಚಾಗಿರುತ್ತೆ. ಬಟ್ಟು ಒತ್ತಡ ಕೂಡ ಅಷ್ಟೇ ಇರುತ್ತೆ. ತುಲಾರಾಶಿಯ ತಾಯಂದಿರಿಗೆ ಅಷ್ಟು ಒಳ್ಳೆಯ ಫಲಗಳಿಲ್ಲ. ಮಕ್ಕಳ ಬಗ್ಗೆ ಚಿಂತೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಗುರುದೃಷ್ಟಿ ಈ ರಾಶಿಯ ಮೇಲಿರೋದ್ರಿಂದ ಎಲ್ಲ ಕಷ್ಟಗಳನ್ನು ಸುಲಭವಾಗಿ ಎದುರಿಸೋ ಸಾಮರ್ಥ್ಯವಿರುತ್ತೆ. ಶುಕ್ರನಿಂದ ಗೃಹಭಾಗ್ಯ, ಆರ್ಥಿಕ ಅನುಕೂಲಗಳು ಹೆಚ್ಚಾಗಿರುತ್ತೆ. ಹೊಟ್ಟೆ ಉಬ್ಬರ, ಪಿತ್ತ, ಉಷ್ಣದ ಸಮಸ್ಯೆಗಳು ಕಾಡಬಹುದು. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಇದಿಷ್ಟು ತುಲಾರಾಶಿದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ನಡೀತಿದೆ. ಬಟ್ ಲಾಭಗಳನ್ನು ನೋಡ್ತೀರಾ. ತಾಯಿಯ ವಿಷಯದಲ್ಲಿ ಎಚ್ಚರ. ಕೆಲವೊಂದು ಗಂಡಾಂತರಗಳು ಸಂಭವಿಸಬಹುದು. ಪಿತ್ರಾರ್ಜಿತ ಆಸ್ತಿ ಲಭ್ಯವಾಗುವ ಸಾಧ್ಯತೆ ಇರುತ್ತೆ. ವಿವಾಹ ಯೋಗನ ನೋಡಬಹುದು. ಉದ್ಯಮಿಗಳಿಗೆ ಲಾಭ, ಧರ್ಮ ಕಾರ್ಯಗಳು, ಮನೆಯಲ್ಲಿ ದೇವರ ಕಾರ್ಯಗಳು ನಡೆಯುವ ಸಾಧ್ಯತೆ ಇರುತ್ತೆ. ಮುಂದಿನ ರಾಶಿ ಧನುರ್ರಾಶಿ.
ಧನುರಾಶಿಗೆ ಅನಾನುಕೂಲ, ಭೂ ವ್ಯವಹಾರದಲ್ಲಿ ನಷ್ಟ, ಒತ್ತಡ ಇವುಗಳಿದ್ರೂ ಗುರುವಿನಿಂದ ಸ್ವಲ್ಪ ಸುಧಾರಣೆ ಕಾಣಬಹುದು. ಸಹೋದರಿಯರ ವಿಷಯದಲ್ಲಿ ಅಸಮಾಧಾನ, ಸ್ವಲ್ಪ ನೋವು ಉಂಟಾಗುತ್ತೆ. ಆಸ್ತಿ ವಿಷಯದಲ್ಲಿ ಅನುಕೂಲ, ತಂದೆಗೆ ಒಳ್ಳೆಯದಲ್ಲ. ಕಾರ್ಖಾನೆ ನಡೆಸುವವರಿಗೆ ಸ್ವಲ್ಪ ಮಟ್ಟಿಗೆ ಅಗ್ನಿಯಿಂದ ನಷ್ಟವಾಗೋ ಸಾಧ್ಯತೆ ಇರುತ್ತೆ. ದಾಂಪತ್ಯ ಸುಖವಾಗಿರುತ್ತೆ. ಇನ್ನು 10ನೇ ರಾಶಿ ಮಕರ ರಾಶಿ. ಮಕರ ರಾಶಿಯ ಪತಿ ಅಥವಾ ಪತ್ನಿಗೆ ಕೆಲಸದ ಒತ್ತಡದಿಂದ ಆಯಾಸ, ಒತ್ತಡ, ಪಾದಗಳಲ್ಲಿ ಉರಿ ಕಾಣಿಸಿಕೊಳ್ಳಬಹುದು. ಭೂಮಿ ವಿಷಯಗಳಲ್ಲಿ ಒಳ್ಳೆಯದು ಕೂಡ ಆಗುತ್ತೆ. ಖರ್ಚು ಜಾಸ್ತಿ, ನಿದ್ರೆ ಕಡಿಮೆ, ಮಕ್ಕಳ ವಿಷಯದಲ್ಲಿ ಸಂತಸ, ಒಳ್ಳೆಯ ಭೋಜನ, ತಂದೆಯಿಂದ ಆರ್ಥಿಕ ನೆರವು. ಇದಿಷ್ಟು ಮಕರ ರಾಶಿಯದು. ಮುಂದಿನ ರಾಶಿ ಕುಂಭರಾಶಿ. ಚಂದ್ರ ರಾಹುವಿನಿಂದ ಗ್ರಹಣಕ್ಕೆ ಒಳಗಾಗಿದ್ದಾನೆ. ಗ್ರಹಣ ಕೂಡ ಕುಂಭರಾಶಿಯಲ್ಲೇ ನಡೆಯುತ್ತೆ. ಇದರಿಂದ ಕುಂಭರಾಶಿಯವರಿಗೆ ಶ್ವಾಸಕೋಶದ ತೊಂದರೆ, ಆತಂಕ, ಕುಟುಂಬದಲ್ಲಿ ಒತ್ತಡ, ಜವಾಬ್ದಾರಿಯಿಂದ ಮನಸ್ಸಿನಲ್ಲಿಯೇ ಕೊರಗುವಂಥ ಪರಿಸ್ಥಿತಿ ಬರುತ್ತೆ. ಖರ್ಚು ಹೆಚ್ಚಾಗುತ್ತೆ. ತಂದೆಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಕಣ್ಣಿನ ಸೋಂಕು, ಮಕ್ಕಳಿಗೆ ಇನ್ಫೆಕ್ಷನ್ಸ್, ಮೂಳೆಗಳಲ್ಲಿ ನೋವು. ಗುರುವಿನಿಂದ ಎಷ್ಟೋ ಕಷ್ಟಗಳು ಬಂದರೂ ಕೂಡ ಅದನ್ನ ನಿಭಾಯಿಸುವ ಶಕ್ತಿ ಹೊಂದಿರ್ತಾರೆ. ಇನ್ನು 12ನೇ ರಾಶಿ ಕೊನೆಯದಾಗಿ ಮೀನರಾಶಿ. ಜನ್ಮರಾಶಿಯಲ್ಲಿ ಶನಿ ಸಂಚಾರ ಇರೋದ್ರಿಂದ ಆಯಾಸ, ಸುಸ್ತು, ನಿದ್ದೆ, ಸೋಂಬೇರಿತನ ಇವ್ರನ್ನ ಕಾಡ್ತಾನೆ ಇರುತ್ತೆ. ಮೀನರಾಶಿಯ ಪತಿ ಅಥವಾ ಪತ್ನಿಗೆ ಒಳ್ಳೆಯದು. ಆದರೆ ಕೆಲವೊಂದು ಯೋಚನೆಗಳು, ಮುಜುಗರಗಳು ಕಾಡುವ ಸಮಸ್ಯೆ ಇರುತ್ತೆ. ಮಕ್ಕಳ ವಿಷಯದಲ್ಲಿ ಸಂತೋಷ ಜೊತೆಗೆ ಅವರ ಬಗ್ಗೆ ಸ್ವಲ್ಪ ಯೋಚನೆ ಕೂಡ ಇರುತ್ತೆ. ಪತಿ ಅಥವಾ ಪತ್ನಿ ಆರೋಗ್ಯದಲ್ಲಿ ಚಿಂತೆಗಳು ಹೆಚ್ಚಾಗಿ ಕಾಣುತ್ತೆ. ತಾಯಿಯ ಆರೋಗ್ಯದಲ್ಲಿ ಎಚ್ಚರವಹಿಸಿ. ಇಷ್ಟು 12 ರಾಶಿಗಳ ಗ್ರಹಣದ ಭವಿಷ್ಯ ಆಗಿದೆ. ಇದಕ್ಕೆ ಪರಿಹಾರವಾಗಿ ಈ 12 ರಾಶಿಯವರು ಶಿವನ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ ಮಾಡಿಸಿ ಅಥವಾ ಬಿಲ್ವಾರ್ಚನೆ ಮಾಡಿಸಿ ಅಥವಾ ದೀಪದ ಎಣ್ಣೆಯನ್ನು ಅಥವಾ ಬತ್ತಿಗಳನ್ನು ಕೊಡಬಹುದು. ಈ 12 ರಾಶಿಗಳಲ್ಲಿ ಸಾಮಾನ್ಯವಾಗಿ ತಾಯಿ ಅಥವಾ ತಂದೆಗೆ ಸಮಸ್ಯೆಗಳು ಅಂತಲೇ ನೋಡಬಹುದು. ಕಾರಣ, ಚಂದ್ರ ರಾಹುವಿನೊಡನೆ ಸೂರ್ಯ ಕೇತುಗ್ರಸ್ತನಾಗಿದ್ದಾನೆ. ಈ ರಾಹು ಕೇತುಗಳು ಎರಡು ಪಾಪಗ್ರಹಗಳು. ಸೂರ್ಯ ತಂದೆ ಕಾರಕ ಆದರೆ ಚಂದ್ರ ತಾಯಿ ಕಾರಕ. ಈ ಬಾರಿ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಇದರಿಂದನೇ ಈ ಸಮಸ್ಯೆಗಳು ತಲೆದೋರಿದೆ. ಬಟ್ ಇದು 15ರಿಂದ 20 ದಿನಗಳ ಒಳಗೆ ಇದರ ಪ್ರಭಾವ ಇರುತ್ತೆ. ಆದರೆ ನೀವು ನಿಮ್ಮ ಜಾತಕ ಕುಂಡಲಿಯನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳಿ. ಗ್ರಹಣದ ಸಮಯದಲ್ಲಿ ಹೆಚ್ಚಾಗಿ ಸ್ನಾನ, ದೇವರ ಪೂಜೆ, ಜಪ, ತಪ ಸಿದ್ಧಿಗಳನ್ನು ಮಾಡಿಕೊಳ್ಳಿ.
ಇದೆಲ್ಲ ಪ್ರಕೃತಿಯಲ್ಲಿ ನಡೆಯುವ ಒಂದು ವಿಸ್ಮಯವಾಗಿರುತ್ತೆ. ನಾವು ಜನರಲಾಗಿ ಕೂಡ ಥಿಂಕ್ ಮಾಡಬೇಕಾಗುತ್ತೆ, ಅದು ಪ್ರಾಕ್ಟಿಕಲ್ ಆಗಿರಬೇಕು. ಯಾಕೆಂತೇಳಿದ್ರೆ ಮೂಢನಂಬಿಕೆಗಳಿಗೂ ನಾವು ಇಲ್ಲಿ ಆಸ್ಪದ ಕೊಡಬಾರ್ದು. ಆರೋಗ್ಯದ ವಿಚಾರ ಬಂದರೆ ವೈದ್ಯರನ್ನು ನೋಡಬಹುದು. ಒತ್ತಡ ಇದ್ದರೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಖರ್ಚಿದ್ರೆ ಹೆಚ್ಚಾಗಿ ಸಂಪಾದನೆ ಮಾಡಿ, ಮೋಸ ಮಾಡಬೇಡಿ. ಆಮೇಲೆ ಲೇಜಿತನ ಅಂದರೆ ಸೋಂಬೇರಿತನ ಇದ್ದರೆ ಇಷ್ಟಪಟ್ಟು ಒಂದು ಎಫರ್ಟ್ ಹಾಕಿ ಕೆಲಸ ಮಾಡಿ, ಅದರಿಂದ ನಿಮಗೆ ಒಂದು ಒಳ್ಳೆ ಫಲನೇ ಸಿಗುತ್ತೆ. ಇನ್ನು ಸಾಧನೆ ಮಾಡಬೇಕು ಅಂದರೆ ಲಕ್ ಇರಬೇಕು. ಗುರುಗಳು ಅಥವಾ ದೇವರ ನಾಮಸ್ಮರಣೆ ಮಾಡಿ. 5ರಿಂದ 10 ನಿಮಿಷ ದೇವರನ್ನು ಮನಸ್ಸಲ್ಲಿ ನೆನೆದು ರಿಲ್ಯಾಕ್ಸ್ ಮಾಡಿ, ಎಲ್ಲ ತಾನಾಗೇ ನಿಮ್ಮಿಂದೆ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗ್ರಹಣದ ಗ್ರಹಚಾರ ಗ್ರಹಗತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.